ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನನ್ನ ದೊಡ್ಡಮ್ಮನ ಊರಾಗಿರುವಂಥ ಹುಂಚಕ್ಕೆ ಬಂದಿದ್ದೀನಿ. ಮೊದಲನೇ ಸರ್ತಿ ಈ ಊರಲ್ಲಿ ನಾನು ವ್ಲಾಗ್ನ ಮಾಡ್ತಾ ಇರ್ಬೋದು. ನಮ್ಮ ಹುಂಚದ ದೊಡ್ಡಮ್ಮನ ಊರಲ್ಲಿ ಯಾವ್ಯಾವ ಪ್ಲೇಸ್ಗಳು ನೋಡೋಂಥದ್ದಿದೆ ಅಂತೇಳಿ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ತೋರಿಸ್ತಾ ಹೋಗ್ತೀನಿ. ಹುಂಚವನ್ನು ಹೊಂಬುಜ ಅಂತ ಕೂಡ ಕರೀತಾರೆ. ತೀರ್ಥಹಳ್ಳಿಲಿರುವಂತಹ ಒಂದು ಊರಿದು. ಮೊದಲಿಗೆ ನಾವು ಹುಂಚದಲ್ಲಿ ನಮ್ಮ ದೊಡ್ಡಮ್ಮನ ಮನೆ ಹೋಗಿ ದೊಡ್ಡಮ್ಮಂಗೆ ಮಾತಾಡಿಸ್ಕೊಂಡು ಇವಾಗ ಹುಂಚದ ಮಠಕ್ಕೆ ಹೋಗ್ತಾ ಇದ್ದೀನಿ. ಮೊದಲಿಗೆ ಹುಂಚದಲ್ಲಿ ನೋಡುವಂತಹ ಪ್ಲೇಸಸ್ಗಳು ಯಾವುದಿದೆ ಅಂತ ಹೇಳ್ತೀನಿ. ಹುಂಚದಲ್ಲಿ ನಾವು ಮೊದಲನೇ ಅಂದರೆ ಫಸ್ಟ್ ನಾವು ಇಲ್ಲಿ ಹುಂಚದ ಮಠವನ್ನು ನೋಡ್ಬೋದು. ಹೊಂಬುಜ ಕ್ಷೇತ್ರದ ಮಠ ಅಂತ ಹೇಳಿ ಕರೀತಾರೆ. ಜೈನರ ಮಠ ಇದು. ಹಾಗೆಯೇ ಶ್ರೀ ಪದ್ಮಾವತಿ ಅಮ್ಮನವರ ದೇವಸ್ಥಾನ ಸಹ ಇದೆ. ಹಾಗೆಯೇ ಇಲ್ಲಿ ಪಂಚಬಸದಿ ಸಹ ಇದೆ. ಹಾಗೆಯೇ ಕುಮುದ್ವತಿ ತೀರ್ಥದ ಕೊಳ ಅಂದರೆ ಕುಮುದ್ವತಿ ಉಗಮವಾಗುವಂಥ ಸ್ಥಾನ ಇದು. ಬಿಲ್ಲೇಶ್ವರ ದೇವಸ್ಥಾನ ಸಹ ಇದೆ. ಮುತ್ತಿನ ಕೆರೆ ಇದೆ. ಬಹಳಷ್ಟು ಪ್ಲೇಸ್ಗಳನ್ನ ನಾವು ನೋಡ್ತಾ ಹೋಗ್ಬೋದು. ಸೊ ಇಲ್ಲಿ ಒಂದೊಂದೇ ವೀಡಿಯೋದಲ್ಲಿ ಒಂದೊಂದೇ ಪ್ಲೇಸ್ಗಳನ್ನ ನಿಮಗೆ ತೋರಿಸ್ಕೊತ ಹೋಗ್ತೀನಿ. ಸಾಗರದಿಂದ ಹುಂಚಕ್ಕೆ ಹೋಗಬೇಕಂತ ಅಂದರೆ ಒನ್ ಅವರ್ ಆಗುತ್ತೆ. ಜಸ್ಟ್ ಒಂದು ಫಿಫ್ಟಿ ಫೈವ್ ಕಿಲೋಮೀಟರ್ಸು. ಬಸ್ಸಲ್ಲಿ ಹೋದರೆ ನಿಮಗೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ. ಯಾಕಂತಂದರೆ ಎಲ್ಲ ಸ್ಟಾಪ್ಗಳನ್ನ ಕೊಡ್ತಾ ಹೋಗ್ತಾರಲ್ಲ, ಸೊ ಹಾಗಾಗಿ ಒಂದೂವರೆ ತಾಸು ಬೇಕಾಗುತ್ತೆ. ಸಾಗರದಿಂದ ಅನಂತಪುರ, ರಿಪ್ಪನ್ಪೇಟೆ, ರಿಪ್ಪನ್ಪೇಟೆಯಿಂದ ಹೆದ್ದಾರಿಪುರ, ಹೆದ್ದಾರಿಪುರದಿಂದ ಹುಂಚದಕಟ್ಟೆ, ಹುಂಚದಕಟ್ಟೆಗೆಯಿಂದ ನಾವು ರೈಟಿಗೆ ಹೋಗಬೇಕಾಗತ್ತೆ. ಅಂದರೆ ರೈಟ್ ಟರ್ನ್ ಆದರೆ ನಮಗೆ ಹುಂಚ ಸಿಗುತ್ತೆ. ಹುಂಚವನ್ನು ಮುಂಚೆ ಹೊಂಬುಜ ಅಂತ ಕರಿತಿದ್ರು, ಈಗ ಜನರ ಬಾಯಲ್ಲಿ ಹುಂಚ ಆಗಿದೆ. ಸುಂದರವಾಗಿರುವಂತಹ ದೇವಿ ಅಂದರೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ, ಹಾಗೆಯೇ ಪಾರ್ಶ್ವನಾಥ ಸ್ವಾಮಿಯವರ ದೇವಸ್ಥಾನ ಸಹ ಇದೆ. ದಸರಾ ಸಮಯ ಆಗಿರೋದ್ರಿಂದ, ಅಂದರೆ ನಾವು ಬಂದಿರುವಂತಹ ಇವಾಗ ದೇವಸ್ಥಾನಕ್ಕೆ ಬಂದಿರುವಂತಹ ಟೈಮ್ ಬಂದುಬಿಟ್ಟು ನಾವು ದಸರಾ ಪೀರಿಯಡಲ್ಲಿ ಬಂದಿದ್ದೀವಲ್ಲ, ಸೊ ಹಾಗಾಗಿ ದೇವಸ್ಥಾನವನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂಗಳಿಂದ. ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಹೊಸದಾಗಿ ಇಲ್ಲಿ ಕನ್ಸ್ಟ್ರಕ್ಷನ್ಸ್ ಕೂಡ ಆಗಿರೋದ್ರಿಂದ, ಅಂದರೆ ದೇವಸ್ಥಾನವನ್ನು ರಿನೋವೇಟ್ ಮಾಡಿದ್ದಾರೆ ಈ ಥರ ಕಲ್ಲುಗಳಿಂದ, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ದಸರಾದ ಹತ್ತು ದಿನ ಸಹ ಕೂಡ ಇಲ್ಲಿ ಅಮ್ಮನವರಿಗೆ ವಿಶೇಷವಾಗಿ ಅಲಂಕಾರಗಳನ್ನ ಮಾಡ್ತಾರೆ, ಹೂಗಳಿಂದ ಅಲಂಕಾರ ಮಾಡ್ತಾರೆ. ಹಾಗೆಯೇ ಈ ಅಮ್ಮನವರಿಗೆ ಹೆಚ್ಚಿಗೆ ಬಂಗಾರದಿಂದ ಅಲಂಕಾರವನ್ನು ಮಾಡ್ತಾರೆ. ತುಂಬ ಚೆನ್ನಾಗಿ ಅಮ್ಮನವರು ಕಾಣಿಸ್ತಾರೆ. ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಬಂಗಾರವನ್ನು ಹಾಕುವಂತಹ ದೇವಿ ಇದು ಅಂತ ಒಂದು ಪ್ರತೀತಿ ಸಹ ಇದೆ. ಹುಂಚದ ಮಠವನ್ನು ನೀವು ಏನಾರು ನೋಡ್ತೀರಿ, ನೋಡಲಿಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂದರೆ, ನೀವು ಹುಂಚಕ್ಕೆ ಬಂದ್ರಿ ಅಂದರೆ ಮೇನ್ ರೋಡಲ್ಲೇ ನಿಮಗೆ ಈ ಮಠ ಸಹ ಕಾಣುತ್ತೆ. ಇಲ್ಲಿ ದಿನಕ್ಕೆ ಮೂರು ಸಲ ಪ್ರಸಾದವನ್ನು ಸಹ ಕೊಡ್ತಾರೆ. ಸೊ ನಾವಿವಾಗ ಪ್ರಸಾದವನ್ನು ತಗೊಳ್ಳೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇವತ್ತು ದಸರಾದ ದಿನಗಳು ಆಗಿರೋದ್ರಿಂದ ಇಲ್ಲಿ ಸಿಹಿಯನ್ನು ಸಹ ಮಾಡಿದರು. ಪಾಯಸ, ಪಲಾವು, ಹಾಗೆಯೇ ಹೆಸರುಕಾಳು ಪಲ್ಯ, ಅನ್ನ, ಸಾರು ಇವೆಲ್ಲವನ್ನು ಕೂಡ ಮಾಡಿದರು.
ಅರೆ ಕೊಡು.
ಕೊಡು ಚಂದ ಕೊಡು. ಕೈ ಹೋಗಲ್ಲ, ಕೈ ಹೋಗಲ್ಲ.
ಕೊಡು ಬಾಳೆಹಣ್ಣು.
ಅಜ್ಜ ಕೊಡು, ಅಜ್ಜ.
ಚೂರು ಸರಿ.
ಅರೆ.
ಊಟ
ನೀವು ಶಲ್ ನೀವು ಶಿವ ಹೋದ್ರಿ ಹೋದ್ರಿ. ಹ್ಞೂ, ಆಯ್ತು ಅಲ್ಲಿ.
ಹೋಗ್ರಿ ಪಟ್ನೆ ಹೋಗ್ರಿ, ನೀವು ಹೋಗ್ರಿ.
ಸ್ಮೂತ್ ಇರ್ತದೆ ನಿಂಗೆ.
ಏ ಭಾಳ ಸ್ಮೂತ್.
ಕೊಡಿ ಪೈಸೆ ಕೊಟ್ಟಾಗಿ
ಆ
ಹಾಂ,
ಪೈಸೆ.
ಸಿ ಸಿ ಕ್ಯಾಮ್ರಾ ಎಲ್ಲ ಇಟ್ಟಾರ ಎಲ್ಲ.
ಹೌದಾ?
ನಲವತ್ತು ವರ್ಷ ಆಗುತ್ತೆ ಇಲ್ಲಿ ಬಂದು.
ನಲ್ವತ್ತು ವರ್ಷ ಆಯ್ತಾ?
ಹಾಂ, ಈಗ ನಲವತ್ತ ಎಂಟು ಈಗ.
ಹಾಂ.
ಎಲ್ಲಿಂದ ಕರ್ಕೊಂಬಂದಿರೋದು ಆನೆನ?
ಸಾಕು ಸಾಕು, ಪಾಪ ಸುಸ್ತಾಕತ್ತೆ ಅದಕ್ಕೆ.
ಸಕ್ಕರೆ
ಸಕ್ಕರೆ ಬೈಲಿಂದ.
ಸುಸ್ತಾಕತ್ತೆ ಅದಕ್ಕೂ ಪಾಪ.
ಸಕ್ಕರೆ ಕಮ್ಮಿ.
ಬಾ, ಅದಕ್ಕೇನು ತಿನ್ನಕ್ಕೆ ಕೊಡ್ತಿದ್ದು ಆಸೆ ಮಾಡ್ತ ಬಾರು.
ಬಾಪ್ರಿ. ಮಠದ ರಿನೋವೇಷನ್ ಇನ್ನೂ ಸಹ ನಡೀತಾ ಇದೆ. ತುಂಬ ಬದಲಾವಣೆ ಆಗಿ ಡೆವಲಪ್ಮೆಂಟ್ ಸಹ ಮಾಡ್ತಾ ಇದ್ದಾರೆ. ನೀವೇನಾದರೂ ಇಲ್ಲಿ ಉಳಿತೀರಾ ಅಂತ ಅಂದರೂ ಕೂಡ ನಿಮಗೆ ಇಲ್ಲಿ ರೂಮ್ ಸಹ ಅವೈಲೇಬಲ್ ಇರುತ್ತೆ ಎನಿ ಟೈಮ್. ಬಟ್ ಜಾತ್ರೆ ಟೈಮಲ್ಲಿ ಅಷ್ಟೇ ಸ್ವಲ್ಪ ರೂಮ್ಸ್ ಸಿಗೋದಿಲ್ಲ, ಕಷ್ಟ ಆಗುತ್ತೆ. ಪಾರ್ಕಿಂಗ್ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ಪದ್ಮಾಂಬ ರೆಸ್ಟೋರೆಂಟ್ ಅಂತ ಹೇಳಿ ಹಳೆಯದಾಗಿರುವಂಥ ಒಂದು ಹೋಟೆಲ್ ಸಹ ಕಣ್ಣಿಗೆ ಕಾಣ್ತು. ಅದನ್ನು ಕೂಡ ವಿಡಿಯೋದಲ್ಲಿ ಸೆರೆ ಹಿಡಿದಿದ್ದೀನಿ. ನಾವು ಆಗಲೇ ಮಾತಾಡ್ಸಿದ್ವಲ್ಲ, ಆ ಆನೆ ಹೆಸರು ಬಂದ್ಬಿಟ್ಟು ಐಶ್ವರ್ಯ ಅಂತೇಳಿ. ನಲವತ್ತೆಂಟು ವರ್ಷದ ಆನೆ ಇದು. ಪಾಪ ಒಂದು ಮರಿ ಸಹ ಹಾಕಿತ್ತಂತೆ, ಮರಿಯದು ತೀರ್ಕೊಂತು ಅಂತ ಹೇಳಿದರು. ಪ್ರತಿ ವರ್ಷ ಯುಗಾದಿ ಆದಮೇಲೆ ಇಲ್ಲಿ ಜಾತ್ರೆ ನಡೆಯುತ್ತೆ. ಜಾತ್ರೆಯಲ್ಲಿ ಆನೆ ಪ್ರತಿನಿತ್ಯ ಒಂದು ರೌಂಡ್ ಸಹ ಹಾಕತ್ತೆ. ನಮ್ಮ ದೊಡ್ಡಮ್ಮನ ಮನೆ ಎದುರುಗಡೆಯಿಂದ ಸಹ ಓಡಾಡತ್ತೆ. ಕುದುರೆ ಸಹ ಇದೆ. ಕುದುರೆ ಲಾಯಕ್ಕೆ ಹೋಗ್ಲಿಕ್ಕಾಗಿಲ್ಲ ಮೇಲೆ. ಸೊ ಕುದುರೆನೂ ಸಹ ಹುಂಚ ಕ್ಷೇತ್ರವನ್ನು ಸುತ್ತ ಹಾಕತ್ತೆ ಅಂತೆ, ಅಂದರೆ ಸುತ್ತ ಹರಿಯುತ್ತೆ. ಹಾಗೆಯೇ ಯುಗಾದಿ ಆದಮೇಲೆ ಇಲ್ಲಿ ಜಾತ್ರೆ ಸಹ ಇರುತ್ತೆ. ಇಲ್ಲಿ ಬೆಳ್ಳಿ ತೇರು ಹಾಗೆಯೇ ಹೂವಿನ ತೇರು ಅಂತೇಳಿ ಪ್ರತಿನಿತ್ಯ ಒಂದು ಅಂದರೆ ಒಂದು ಮೂರರಿಂದ ನಾಲ್ಕು ದಿನ ಜಾತ್ರೆ ನಡೆಯುತ್ತೆ. ನಾಲ್ಕು ದಿನವೂ ಕೂಡ ತೇರು ಓಡಾಡುತ್ತೆ. ಹಾಗೆಯೇ ನೀಟಾಗಿ ಆ್ಯಂಡ್ ಕ್ಲೀನಾಗಿರುವಂತಹ ಊರು ಇದು. ಇಲ್ಲಿ ಒಂದು ಸೊಳ್ಳೆ ಸಹ ಇರೋದಿಲ್ಲ. ಎಸ್ಪೆಷಲಿ ನಾವು ನಮ್ಮ ಊರು ಅಂದರೆ ನಮ್ಮ ದೊಡ್ಡಮ್ಮನ ಊರು ತುಂಬ ಕ್ಲೀನಾಗಿದೆ. ಇಲ್ಲಿ ಅಷ್ಟು ಹೀಟ್ ಆಗೋದಿಲ್ಲ, ಸೆಕೆ ಆಗೋದಿಲ್ಲ, ಯಾವಾಗಲೂ ಕೂಡ ತಂಪಾಗಿರುವಂತಹ ಊರು ಇದು. ಸೊ ಇವಾಗ ನಾನು ಬಂದಿರುವಂತಹ ಜಾಗ ಬಂದುಬಿಟ್ಟು ಇದು ಕುಮುದ್ವತಿ ತೀರ್ಥ ಅಂತ ಹೇಳಿ ಕರೀತಾರೆ. ಇಲ್ಲೇ ಕುಮುದ್ವತಿ ನದಿಯ ಉಗಮ ಸ್ಥಾನ ಇದು. ಸೊ ನನಗೆ ಮುತ್ತಿನ ಕೆರೆಗೂ ನಿಮಗೆ ಕರ್ಕೊಂಡು ಹೋಗಿ ತೋರಿಸ್ಬೇಕಂತ ಇತ್ತು. ಮಳೆ ಸ್ಟಾರ್ಟ್ ಆಗಿದ್ದರಿಂದ ನಿಮಗೆ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರ್ಸೋಕ್ಕಾಗಿಲ್ಲ. ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ಮುತ್ತಿನ ಕೆರೆ ಹಾಗೆಯೇ ಪಂಚಬಸದಿಯನ್ನು ತೋರಿಸ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thanks for watching my video. Thank you.